ಎಲ್ರಿಗೂ ನಮಸ್ಕಾರ ರೀ. ಬಸವೇಶ್ವರ ಖಾನಾವಳಿಯಿಂದ ಲಲಿತಮ್ಮ ಮಾತಾಡೋದ್ರಿ. ಬಸವೇಶ್ವರ ಖಾನಾವಳಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ರೀ. ಇವತ್ತ ನಾನೊಂದು ಟಮಾಟೆ ಕಾಯಿ ಚಟ್ನಿ ಮಾಡಿ ತೋರಿಸ್ತೇನೆ ರೀ. ಟಮಾಟ ಕಾಯಿ ಚಟ್ನಿ ಬಹಳ ಜನ ಇಷ್ಟಪಡ್ತೀರಿ. ಮತ್ತ ಟಮಾಟ ಕಾಯ್ದು ಚಟ್ನಿ ಮಾಡಿದ್ರೆ ಇದು ಬಾಳ ಚಲೋ ಇರ್ತೈತ್ರಿ ಇದು. ಮತ್ತೆ ಒಂದ್ ಅಪ್ಪೆ ಬರ್ದ ಬಂದಿದ್ರಿ ಸಿರ್ಸಿ ಕಡೆಯವ್ರಂತ ಹುಡ್ಗ, ದಿನಾ ಬಂದು ಬಂದು ಅದೇನ್ ಕಾಯಿ ಚಟ್ನಿ ಮಾಡಿದ್ರಲ್ಲ ಆಂಟಿ, ಅದೇನ್ ಕಾಯಿ ಚಟ್ನಿ ಮಾಡಿದ್ರಲ್ಲ ಆಂಟಿ. ಅದಕ್ಕ ನಾನು ಇದ್ರದ್ದೊಂದ್ ವಿಡಿಯೋ ಮಾಡಿ ಹಾಕೋಣ ಅಂತ ಆಸೆ ಆತ್ರಿ. ಅದಕ್ಕ ಇವತ್ತ ಒಂದ್ ವಿಡಿಯೋ ಮಾಡಾಕತ್ತೀವಿ. ಅದಕ್ಕ ಏನೇನ್ ಬೇಕಂತಂದ ಒಂದ್ಸಲ ನೋಡ್ಬಿಡನ್ರಿ. ಈಗ ಟಮಾಟೆ ಕಾಯಿ ಚಟ್ನಿಗೆ ಏನೇನ್ ಬೇಕಂತ ನೋಡೋಣ ಅಂತ ಹೇಳಿದ್ನಲ್ರಿ. ಈಗ ನಾನು ಇಲ್ಲೇ ಒಂದ ಕಾಲ್ ಕೆಜಿ ಟಮಾಟೆ ಕಾಯಿ ತಗೊಂಡಿನ್ರಿ. ಮತ್ತೆ ಅದಕ್ಕ ಒಂದು ದಪ್ಪದ್ದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನ್ರಿ ಹಿಂಗತೆ ಉದ್ದುದ್ದಕ್ಕ. ಮತ್ತ ಬೆಳ್ಳುಳ್ಳಿ ತಗೊಂಡೇನ್ರಿ, ಸಾಸ್ವಿ ತಗೊಂಡೇನಿ, ಜೀರಿಗೆ ತಗೊಂಡೇನಿ, ಆಮೇಲೆ ಬೆಲ್ಲ ತಗೊಂಡೇನ್ರಿ, ಕರಿಬೇವು, ಮತ್ತೆ ಶೇಂಗಾದ ಕಾಳ್ರಿ, ಮತ್ತೆ ಉಪ್ಪು, ಮತ್ತೆ ಕೊತ್ತಂಬರಿ ಸೊಪ್ಪು, ಮತ್ತೆ ಒಂದ್ ಸ್ವಲ್ಪ ಸ್ವಲ್ಪ ಹಿಂಗು ಒಂದ್ ಚೂರ್ ಹಿಂಗ್ ತಗೊಂಡೇನ್ರಿ, ಒಂದ್ ಸ್ವಲ್ಪ ಎಣ್ಣೆ ತಗೊಂಡೇನ್ರಿ. ಈಗ ಇದನ್ನ ಟಮಾಟ ಕಾಯಿ ಐತಲ್ರಿ ಇದು, ಇದನ್ನ ಕಟ್ ಮಾಡ್ಕೊಂಡ್ ಬರನ್ರಿ. ಈಗ ಈಗ ಒಲೆ ಹಚ್ಚನ್ರಿ. ಒಲೆ ಮೇಲೆ ಬಾಣ್ಲೆ ಇಟ್ಕೊಂಡು ಈಗ ಶೇಂಗಾದ ಕಾಳು ಹುರಿದ್ ಬಿಡನ್ರಿ ಫಸ್ಟ್. ಈಗ ಸ್ವಲ್ಪ ಶೇಂಗಾದ ಕಾಳು ಹುರಿದೈತಿ ನೋಡ್ರಿ. ಈಗ ಇದಕ್ಕ ಹಸಿಮೆಣಸಿನ್ಕಾಯಿ ಹಾಕ್ಬಿಡನ್ರಿ. ಮತ್ತೆ ಎಣ್ಣೆ ತಗೊಂಡಿದ್ವಲ್ರಿ ನಾವು ಹುರಿಯಾಕಂತಂದ, ಅದನ್ನ ಒಂದ್ ಚಮಚದಷ್ಟ ಎಣ್ಣೆ ಇದಕ್ಕ ಹಾಕೋಣನ್ರಿ. ಮತ್ತೆ ಉಳ್ಳಾಗಡ್ಡಿ ತಗೊಂಡಿದ್ವಲ್ರಿ, ಆ ಉಳ್ಳಾಗಡ್ಡಿನೂ ಇದಕ್ಕ ಹಾಕ್ತೇನ್ರಿ. ಮತ್ತೆ ಈಗ ಟಮಾಟ ಕಾಯಿ ಹೆಚ್ಚಿಟ್ಕೊಂಡಿವಲ್ರಿ ನಾವು, ಇದನ್ನ ಹುರಿಯಾಕ ಹಾಕ್ಬಿಡಣ. ಮತ್ತೆ ಈಗ ಇದಕ್ಕ ಒಂದ್ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕನ್ರಿ. ಈಗ ಒಂದ್ ಸ್ವಲ್ಪ ಉಪ್ಪು ಹಾಕನ್ರಿ ಇದಕ್ಕ. ಈಗ ಒಂದ್ ಚಮಚ ಉಪ್ಪು ಹಾಕೇನ್ರಿ ನಾನು. ರುಬ್ಬ ಹೊತ್ನ್ಯಾಗ ನೋಡಿ ಹಾಕ್ಯಣನ್ರಿ. ಇದು ಶೇಂಗಾದ ಕಾಳು ಹಾಕಿದ ತಕ್ಷಣ ಇವನ್ನ ಹಾಕ್ಬೇಡ್ರಿ. ಶೇಂಗಾದ ಕಾಳು ಸ್ವಲ್ಪ ಹುರ್ಕೊಳ್ಳ್ರಿ. ಹುರ್ಕೊಂಡಿಂದ ಇವನ್ನ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಹಾಕ್ರಿ, ಇಲ್ಲಾಂದ್ರ ಅದು ಹಸಿ ಹಸಿ ಆಗ್ಬಿಡುತ್ತ. ಶೇಂಗಾದ ಕಾಳಿಂದ ಚಟ್ನಿ ಮದ ಮದ ಅನ್ಸುತ್ತ. ಇದನ್ನ ಉರಿ ಸಣ್ಣನೇ ಇಟ್ಕೊಂಡು ಹುರಿರಿ. ಮತ್ತೆ ಟಮಾಟಕಾಯಿ ಎಲ್ಲ ಚಂದಾಗಿ ಹುರಿಬೇಕವು, ಇಲ್ಲಾಂದ್ರ ಚಟ್ನಿ ಒಗರ್ ಒಗರ್ ಅನ್ಸುತ್ತ, ರುಚಿ ಅನ್ಸಂಗಿಲ್ಲ. ಇದು ಕಾಯಿ ಎಲ್ಲ ಮೆತ್ತಗಾಗ್ಬೇಕು. ಇದು ಸ್ವಲ್ಪ ಟೈಮ್ ತಗೊಳತ್ತ ಕಾಯಿ ಹುರಿಯೋದು, ನಿಧಾನಕ್ಕ ಹುರ್ಕೊಳ್ರಿ. ಈಗ ಟೊಮೊಟೊ ಕಾಯಿ ಹುರಿದಾಗೈತಿ ನೋಡ್ರಿ. ಹಿಂಗತೆ ಬಣ್ಣ ಚೇಂಜ್ ಆಗೋವರೆಗೂ ಹುರಿಬೇಕ್ರಿ. ನೋಡ್ರಿ ಈಗ ಹಿಂಗ ಸ್ವಲ್ಪ ಬೆಳ್ ಬೆಳ್ಳಗ ಆಗ್ಬೇಕದು. ಹಿಂಗತೆ ಕಲರ್ ಚೇಂಜ್ ಆಗ್ಬೇಕು, ಹಸಿರು ಕಲರ್ ಎಲ್ಲ ಹೋಗ್ಬೇಕು, ಸ್ವಲ್ಪ ವೈಟ್ ವೈಟ್ ಆಗ್ಬೇಕು ಹಿಂಗತೆ. ಈಗ ಒಲಿ ಆಫ್ ಮಾಡೀನ್ರಿ ನಾನು. ತಣ್ಣಗಾಗ್ಲಿ. ತಣ್ಣಗಾದ್ಮೇಲೆ ಇದನ್ನ ರುಬ್ಕೊಂಬಿಡನ್ರಿ. ಈಗ ತಣ್ಣಗಾಗೈತ್ರಿ ಇದು. ಇದನ್ನ ಮಿಕ್ಸಿ ಜಾರ್ಗೆ ಹಾಕನ್ರಿ. ಈಗ ಇದಕ್ಕ ನಾವು ಒಂದು ಐದಾರು ಹೆಸರು ಬೆಳ್ಳುಳ್ಳಿ ಹಾಕನ್ರಿ. ಇಷ್ಟು ಬೆಳ್ಳುಳ್ಳಿ ಹಾಕ್ತೇನ್ರಿ ನಾನೀಗ. ಮತ್ತ ಒಂದ ಅರ್ಧ ಚಮಚದಕ್ಕಿಂತ ಕಮ್ಮಿ ಜೀರಿಗೆ ಹಾಕಾಕತ್ತೇನ್ರಿ.
ಮತ್ತು ಕರಿಬೇವು ಸೊಪ್ಪು ಒಂದು ಎರಡೆಲೆ ಒಗ್ಗರಣೆಗೆ ಅಷ್ಟೇ ಇಟ್ಕೊಂಡೇನ್ರಿ. ಮತ್ತು ಬೆಲ್ಲ ಹಾಕನ್ರಿ. ಈಗ ಇದಕ್ಕೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಬೇಕು. ಒಂದು ಚಮಚ ಮ್ಯಾಲೆ ಒಂದು ಸ್ವಲ್ಪ ಹಾಕ್ತೇನೆ ರೀ ನಾನು. ಮತ್ತು ಉಪ್ಪು ನಾವು ಅವಾಗ ಒಂದು ಸ್ವಲ್ಪ ಹಾಕ್ಕೊಂಡಿವ್ರಿ, ಈಗ ಒಂದು ಚೂರೇ ಚೂರು ಹಾಕ್ತೇನೆ ನಾನು. ಮತ್ತೆ ನೋಡಿ ಹಾಕ್ಯಣಕ್ಕೆ ಬರ್ತೈತಿ, ಉಪ್ಪು ಜಾಸ್ತಿ ಆದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಮತ್ತೆ ಇದನ್ನ ರುಬ್ಕೊಂಬರೋಣ. ಈಗ ಇದನ್ನ ರುಬ್ಕೊಂಬಂದೀವ್ರಿ. ಈಗ ಹಿಂಗತ್ತೆ ಆಗೈತೆ ನೋಡ್ರಿ. ಇಷ್ಟು ಸಣ್ಣ ಇದ್ರೆ ಸಾಕು ನೋಡ್ರಿ, ಎಷ್ಟು ಚಂದ ಆಗೈತೆ ಚಟ್ನಿ. ಈಗ ಇದಕ್ಕೆ ಒಗ್ಗರಣೆ ನೀವು ಬೇಕಂದ್ರೆ ಹಾಕ್ಯಳ್ರಿ, ಬ್ಯಾಡ ಅಂದ್ರೆ ಬೇಡ. ನಮ್ಗೆ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ತೇನೆ ರೀ ನಾನೀಗ. ಚೂರು ಎಣ್ಣೆ ಹಾಕ್ತೇನೆ ರೀ. ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೆ ನಾನು ಅದಕ್ಕೆ. ಮತ್ತು ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಈಗ ಸಾಸಿವೆ ಚಟಪಟ ಅನ್ನೋದು ಕೂಡಲೇ ನಾವು ಒಲೆ ಆಫ್ ಮಾಡಿಬಿಡ್ರಿ. ನಾನೀಗ ಒಲೆ ಆಫ್ ಮಾಡ್ಕೊಂಡೇನಿ ರೀ. ಬಾಣ್ಲಿ ಕಾದಿರುತ್ತಲ್ಲ ಅದ್ರಾಗ ಸಾಕು. ಕರ್ಬೇವು ಸೊಪ್ಪು ಹಾಕಾಕತ್ತೇನೆ ರೀ. ಮತ್ತು ಒಂದು ಸ್ವಲ್ಪ ಹಿಂಗೆ ತೊಗೊಂಡಿದ್ವಲ್ರಿ, ಅದನ್ನ ಇದ್ರಾಗ ಹಾಕ್ತೇನೆ. ಮತ್ತು ಕೊತ್ತಂಬರಿ ಸೊಪ್ಪು ತಗೊಂಡಿದ್ವಲ್ರಿ, ಅದನ್ನ ಇದಕ್ಕೆ ಹಾಕ್ತೇನೆ. ಅಂದ್ರೆ ಕೊತ್ತಂಬರಿ ಸೊಪ್ಪು ಮ್ಯಾಲೆ ಇದ್ರಾಗ ಒಗ್ಗರಣೆಗೆ ಹಾಕಿದ್ರೆ ಹಸಿರು ಕಲರ್ ಚಂದ ಕಾಣತ್ರಿ, ಅದಕ್ಕೆ ಹಾಕಾಕತ್ತೀನಿ ನಾನು. ಈಗ ರುಬ್ಕೊಂಡಿದ್ದ ಚಟ್ನಿನ ಇದಕ್ಕೆ ಹಾಕೋಣ. ನಾವು ಇದು ಮಿಕ್ಸಿ ಮಾಡಿದ್ವಲ್ರಿ ಜಾರ, ಇದನ್ನ ಒಂದು ಸ್ವಲ್ಪ ತೊಳೆದು ಇದಕ್ಕೆ ಹಾಕ್ಕೊಂಬಿಡ್ರಿ. ನೋಡ್ರಿ, ಟೊಮೊಟೊ ಕಾಯಿ ಚಟ್ನಿ ರೆಡಿ. ನೀವು ಬಂದಾಗ ಕೇಳ್ತಿದ್ರಿಲ್ಲ ಆಂಟಿ, ಕಾ ಟೊಮೊಟೊ ಕಾಯಿ ಚಟ್ನಿ ಮಾಡೋದು ಹೆಂಗ್ ಆಂಟಿ, ಹೆಂಗ್ ಮಾಡ್ತೀರಿ ಅಂತಂದ. ನೀವು ಕೇಳಿರಂತ ಟೊಮೊಟೊ ಕಾಯಿ ಚಟ್ನಿ ರೆಡಿ ಆಗೈತ್ರಿ. ಟೊಮೊಟೊ ಕಾಯಿ ಚಟ್ನಿ ಮಾಡೋದ್ ಹೆಂಗಂತ ನೋಡಿದ್ರಲ್ಲ, ನೀವು ಮನ್ಯಾಗ ಮಾಡ್ರಿ, ಹೆಂಗಾತಂತ ಹೇಳ್ರಿ ನನಗ. ಅಂಗಡಿ ಇಲ್ಲಿ ಹೋಟೆಲಿಗೆ ಬಂದಾಗರ ಹೇಳ್ರಿ, ಕಮೆಂಟ್ನಾಗರ ಹೇಳ್ರಿ. ನೀವು ಒಂದ್ಸಲ ನೋಡ್ರಿ ಹೆಂಗಾಗತ್ತಂತಂದ ಮಾಡಿ ನನಗೆ ಹೇಳ್ಬೇಕು. ಅಂದ್ರೆ ನನಗೆ ಖುಷಿ ಆಗತ್ತೆ. ಬಾಳ್ ಚಲೋ ಮಾಡ್ತೀರಿ ಆಂಟಿ ಚಟ್ನಿನ, ಬಾಳ್ ಚಲೋ ಮಾಡ್ತೀರಿ ಅಂತಂದ. ಇಷ್ಟ ಅದ್ರಾಗ ಏನ್ ದೊಡ್ಡಾಗದಿಲ್ಲ ಮಾಡಾದ, ನೀವು ಮಾಡ್ರಿ ಮನ್ಯಾಗ, ಮಾಡಿ ಊಟ ಮಾಡ್ರಿ, ಖುಷಿ ಖುಷಿಯಾಗಿರ್ರಿ ಎಲ್ಲಾರು. ಎಲ್ಲಾ ನಮ್ ದೇವ್ರುಗಳಿಗೂ ಶರಣು ಶರಣಾರ್ಥಿ.